Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ರಂಜಾನ್ ಹಬ್ಬಕ್ಕಾಗಿ sheer kurma ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಶಾವಿಗೆಯನ್ನು ನೀವು ಸ್ಮಾರ್ಟ್ ಬಜಾರಲ್ಲಿ ತಗೊಳ್ಬಹುದು. ಮೊದಲು ನಾನು ಓಲ್ಡ್ ಸಿಟಿಗೆ ಹೋಗಿ ತರ್ತಾ ಇದ್ದೆ, ಈ ಸಲ ಸ್ಮಾರ್ಟ್ ಬಜಾರಲ್ಲಿಯೇ ಸಿಕ್ಕಿದೆ. ಇದನ್ನು ತಂದಿದ್ದೀನಿ ನೋಡಿ. ಇದನ್ನು ಸ್ವಲ್ಪ ಈ ಥರ ಪುಡಿ ಮಾಡಬೇಕಾಗುತ್ತೆ. ಮಾಡಿ ಇದಕ್ಕೆ ತುಪ್ಪನ ಹಾಕಿ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನಾನು ಚಿಕ್ಕವಳಿದ್ದಾಗ ರಂಜಾನ್ ಹಬ್ಬ ಬಂದರೆ ಸಾಕು, ಈ ಶೀರ್ ಕುರ್ಮಕ್ಕೆ ನಾವು ಸುರ್ಕುಂಬ ಅಂತ ಕರಿತಾ ಇದ್ವಿ. ಇದರ ವೇಟ್ ಮಾಡ್ತಾ ಇದ್ದೆ. ಇಲ್ಲಿ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಎಷ್ಟು ಥರದ ಡ್ರೈ ಫ್ರೂಟ್ಸ್ ಇದೆಯೋ ಅಷ್ಟೆಲ್ಲ ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊದಲೇ ಫ್ರೈ ಮಾಡಿದ ಶಾವಿಗೆನೇ ಇರುತ್ತೆ ಇದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಹಾಲು ಕೂಡ ಕಾಯ್ದಿದೆ, ಕುದೀತಾ ಇದೆ, ನೋಡ್ತಾ ಇದ್ದೀರಾ. ಈ ಹಾಲಿಗೇನೆ ನಾನು ಫ್ರೈ ಮಾಡಿಕೊಂಡಿದ್ದ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಿಕ್ಕವರಿದ್ದಾಗ ನನಗೆ ಮುಸ್ಲಿಂ ಫ್ರೆಂಡ್ಸ್ ಇರೋದ್ರಿಂದ ರಂಜಾನ್ ಹಬ್ಬದಲ್ಲಿ ಶೀರ್ ಕುರ್ಮಾನ ತಂದು ಕೊಡ್ತಾಯಿದ್ರು. ತುಂಬ ಇಷ್ಟ ಆಗ್ತಾಯಿತ್ತು. ಇಲ್ಲಿ ನೋಡಿ, ನಾನು ರಾತ್ರಿ ಖರ್ಜೂರನ ನೀರಲ್ಲಿ ನೆನೆ ಹಾಕಿದ್ದೆ. ಬೆಳಗ್ಗೆ ಅದನ್ನು ಸ್ವಲ್ಪ ತುಂಡು ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ರಿಗೆ ಇದು ಇಷ್ಟ ಆಗೋದಿಲ್ಲ. ಇಷ್ಟ ಆಗಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಇಲ್ಲಿ ಮಿಲ್ಕ್ ಮೇಡನ್ನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇತ್ತು, ಹಾಗಾಗಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲ ಅಂತಂದರೆ ಬರೀ ಸಕ್ಕರೆ ಮಾತ್ರ ಹಾಕ್ಕೊಳ್ಬೋದು. ನೋಡಿ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಮಿಲ್ಕ್ ಮೇಡ್ ಹಾಗೆ ಸಕ್ಕರೆ ಎರಡೂ ಕೂಡ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಜಾಸ್ತಿ ಹೊತ್ತೇನು ಕುದಿಸೋದು ಬೇಕಾಗೋದಿಲ್ಲ. ಇವಾಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. 1ರಿಂದ 2 ಕುದಿ ಬಂದರೆ ಸಾಕು, ಜಾಸ್ತಿ ಬೇಯಿಸೋದು ಬೇಕಾಗಿಲ್ಲ. ಇದು ಇವಾಗ ರೆಡಿಯಾಗಿದೆ ನೋಡಿ. Sheer kurma ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಹಾಗೆ ನನ್ನ ಹಳೆಯ ವಿಡಿಯೋಗಳನ್ನೆಲ್ಲ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.